ಇಮ್ಮಡಿ ಪುಲಿಕೇಶಿಯ ಆಡಳಿತ ಸಮಯದಲ್ಲಿ ಪಶ್ಚಿಮ ಕಡಲ ತೀರ ಅಭಿಯಾನ. ಇಮ್ಮಡಿ ಪುಲಿಕೇಶಿ ಕಲೆಕ್ಷನ್ ಎ 7ನೇ ಶತಮಾನದ ಆರಂಭದಲ್ಲಿ ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯದ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಸಿದ್ಧ ರಾಜನಾಗಿದ್ದನು. ಅವನು ತನ್ನ ಸಾಮ್ರಾಜ್ಯವನ್ನು ಉತ್ತರದಲ್ಲಿ ನರ್ಮದೆಯಿಂದ ದಕ್ಷಿಣದಲ್ಲಿ ಕಾವೇರಿವರೆಗೆ ಹಾಗೂ ಪಶ್ಚಿಮದಲ್ಲಿ ಅಬ್ಬೆಟ್ಟಿದ ಅರೇಬಿ ಸಮುದ್ರದ ತೀರವರೆಗೆ ವಿಸ್ತರಿಸಿದ. ಪಶ್ಚಿಮ ಕಡಲ ತೀರದ ಮೇಲೆ ಹಕ್ಕು ಸ್ಥಾಪಿಸಲು ಪುಲಿಕೇಶಿಯು ನಡೆಸಿದ ಅಭಿಯಾನಗಳು ಅವನ ಸಾಮ್ರಾಜ್ಯ ವಿಸ್ತಾರದಲ್ಲಿ ಪ್ರಮುಖ ಅಧ್ಯಾಯವೊಂದಾಗಿವೆ. ಇಮ್ಮಡಿ ಪುಲಿಕೇಶಿಯ ಹಿನ್ನೆಲೆ. ಪುನರ್ವಿಕಾಸಗೊಂಡ ಬಾದಾಮಿ ಚಾಲುಕ್ಯ ರಾಜವಂಶದ ಪ್ರಮುಖ ಶಕ್ತಿಶಾಲಿ ರಾಜನಾಗಿದ್ದ ಇಮ್ಮಡಿ ಪುಲಿಕೇಶಿಯು ಕ್ರಿ.ಶ. 610ರಲ್ಲಿ ಅಧಿಕಾರಕ್ಕೆ ಬಂದನು. ಅವನು ವಿಜಯವಂತ ಆಡಳಿತಗಾರ, ಯೋಧ, ರಾಜತಾಂತ್ರಿಕ ಮತ್ತು ಪ್ಯಾಟ್ರನ್ ಆಫ್ ಆರ್ಟ್ ಲಿಟರೇಚರ್ ಆಗಿದ್ದನು. ಅವನು ಅವನ ರಾಜಧಾನಿಯಾದ ಬಾದಾಮಿಯಿಂದ ಹಲವಾರು ದಿಕ್ಕುಗಳಿಗೆ ವಿಜಯಯಾತ್ರೆಗಳನ್ನು ನಡೆಸಿದನು. ಪಶ್ಚಿಮ ಕಡಲ ತೀರದ ಭೌಗೋಳಿಕ, ಆರ್ಥಿಕ ಮತ್ತು ರಾಜಕೀಯ ಮಹತ್ವ. ಪಶ್ಚಿಮ ಕಡಲ ತೀರವು ನಾನಾ ಪ್ರಾಚೀನ ಕಾಲದಿಂದಲೇ ವ್ಯಾಪಾರದ ಹಾದಿಯಾಗಿ, ಧಾರ್ಮಿಕ ಕೇಂದ್ರವಾಗಿ ಹಾಗೂ ರಾಜಕೀಯ ಕದನಗಳ ಕ್ಷೇತ್ರವಾಗಿಯೂ ಉಳಿದಿತ್ತು. ಸಮುದ್ರ ಮಾರ್ಗದ ವ್ಯಾಪಾರದಿಂದಾಗಿ ಈ ಭಾಗವು ಶ್ರೀಮಂತ ಪ್ರದೇಶವಾಗಿತ್ತು. ಇದರ ನಿಯಂತ್ರಣವು ಮಾತ್ರವಲ್ಲದೆ ಈ ಪ್ರದೇಶದ ಮೇಲೆ ಪ್ರಭುತ್ವ ಸಾಧಿಸುವುದು ರಾಜಕೀಯ ಗೌರವವನ್ನು ನೀಡುತ್ತಿತ್ತು. ಪುಲಿಕೇಶಿಯ ಪಶ್ಚಿಮ ತೀರ ಅಭಿಯಾನದ ಉದ್ದೇಶಗಳು. 1. ವ್ಯಾಪಾರದ ನಿಯಂತ್ರಣ. ಪಶ್ಚಿಮ ತೀರವು ಅರಬ್ಬಿ ಸಾಗರದ ಮೂಲಕ ಪರ್ಷಿಯನ್, ಅರಬ್ ಹಾಗೂ ರೋಮನ್ ವ್ಯಾಪಾರಿಗಳ ಮುಖ್ಯ ಸಂಪರ್ಕ ಸ್ಥಳವಾಗಿತ್ತು. ಈ ಪ್ರದೇಶವನ್ನು ನಿಯಂತ್ರಿಸುವ ಮೂಲಕ ಚಂದಾದಾಯ, ಬಂದರುಗಳ ಆರ್ಥಿಕ ಲಾಭ ಪಡೆಯುವುದು ಉದ್ದೇಶವಿತ್ತು. 2. ಶತ್ರು ಸಾಮ್ರಾಜ್ಯಗಳ ವಿರುದ್ಧ ಹಕ್ಕು ಸ್ಥಾಪನೆ. ಈ ಪ್ರದೇಶದಲ್ಲಿ ಬದಾಮಿ ಚಾಲುಕ್ಯರಿಗೆ ಧ್ರುವ ಪ್ರತಿಯಾಗಿ ಬಂಡಾಯ ಮಾಡಿದ ಕೆಲವೆಡೆ ರಾಷ್ಟ್ರಕೂಟರು, ಕೊಂಕಣಿ ದೇಶದ ರಾಜ್ಯಗಳು ಹಾಗೂ ಇತರ ಸ್ಥಳೀಯ ಸಾಮಂತರು ಇದ್ದರು. 3. ಧರ್ಮ, ಸಂಸ್ಕೃತಿಯ ಹರಡುವಿಕೆ. ಬೌದ್ಧ ಮತ್ತು ಜೈನ ಧರ್ಮಗಳನ್ನು ಪೋಷಿಸುತ್ತಿದ್ದ ಇಮ್ಮಡಿ ಪುಲಿಕೇಶಿಯು ಹಿಂದೂ ಧರ್ಮದ ಪೋಷಕನಾಗಿಯೂ ಇದ್ದನು. ತೀರ್ಥಕ್ಷೇತ್ರಗಳ ಮೇಲೂ ಅವನ ಕಣ್ಣು ಇತ್ತು. ಅಭಿಯಾನಗಳ ಕ್ರಮ. 1. ಕೊಂಕಣದ ಮೇಲೆ ಆಕ್ರಮಣ. ಕೊಂಕಣ ಪ್ರದೇಶವು ಪಶ್ಚಿಮ ತೀರದ ಪ್ರಮುಖ ಭಾಗವಾಗಿತ್ತು. ಕೊಂಕಣದ ಆಡಳಿತ ನಿರ್ವಹಿಸುತ್ತಿದ್ದವರು ಶಿಲಾಹಾರರು ಅಥವಾ ಸ್ಥಳೀಯ ಪ್ರಭುಗಳು. ಇಮ್ಮಡಿ ಪುಲಿಕೇಶಿಯು ಶಕ್ತಿಶಾಲಿ ಸೇನೆಯೊಂದಿಗೆ ಈ ಪ್ರದೇಶದ ಮೇಲೆ ದಾಳಿ ನಡೆಸಿ ಅವರನ್ನು ಸೋಲಿಸಿ ಭಾಗಶಃ ತನ್ನ ವಶಕ್ಕೆ ತಂದ. ಆರ್ಥಿಕ ಲಾಭ. ಕೊಂಕಣದ ಸಾಮರ್ಥ್ಯವಿರುವ ಕೃಷಿಭೂಮಿ, ಪಟ್ಟಣಗಳು ಹಾಗೂ ಬಂದರುಗಳು ಬಾದಾಮಿ ಚಾಲುಕ್ಯರ ಖಜಾನೆ ತುಂಬಿಸಿದವು. ರಕ್ಷಣಾತ್ಮಕ ಸೌಲಭ್ಯಗಳು. ಸಾಗರದ ಮೂಲಕ ಬರುವ ಶತ್ರುಗಳು ಇಲ್ಲಿಂದ ಬಾರದಂತೆ ಮಾಡುವ ಉದ್ದೇಶವಿತ್ತು. 2. ಗೋವಾದ ವಶೀಕರಣ. ಅಂದಿನ ಕಾಲದಲ್ಲಿ ಗೋವೆಯು ವ್ಯಾಪಾರ ಹಾಗೂ ಧಾರ್ಮಿಕ ಕೇಂದ್ರವಾಗಿತ್ತು. ಈ ಪ್ರದೇಶದ ಮೇಲೆ ನಿಯಂತ್ರಣ ಸಾಧಿಸುವ ಮೂಲಕ ಪುಲಿಕೇಶಿಯು ಪಶ್ಚಿಮ ಸಮುದ್ರ ಮಾರ್ಗದ ಪ್ರಮುಖ ಬಂದರುಗಳ ಮೇಲಿನ ಹಿಡಿತ ಬಲಪಡಿಸಿದನು. ದೈವದತ್ತ ದಾನಗಳು, ಗೋಪುರಗಳು, ದೇವಾಲಯಗಳ ನಿರ್ಮಾಣವನ್ನು ಈ ಭಾಗದಲ್ಲಿ ಪ್ರಾರಂಭಿಸಲಾಯಿತು. ಬೌದ್ಧ ಧರ್ಮದ ಪ್ರಭಾವ. ಗೋವೆಯಲ್ಲಿನ ಪೌರ್ಣಿಕ ಧರ್ಮಗಳ ತಾಣಗಳಿಗೆ ಧಾರ್ಮಿಕ ದಾನವನ್ನು ನೀಡಿದನು. 3. ಉತ್ತರ ಕನ್ನಡ, ಮಂಗಳೂರು ಭಾಗಗಳ ವಶೀಕರಣ. ಈ ಭಾಗಗಳು ವ್ಯಾಪಾರದೊಂದಿಗೆ ಶ್ರೀಮಂತ ಪ್ರದೇಶವಾಗಿದ್ದವು. ಇವರನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಲು ಪುಲಿಕೇಶಿಯು ಧ್ವಂಸಾತ್ಮಕ ಆದರೆ ಸ್ಥಿತಿಗತಿಯನ್ನು ಸ್ಥಿರಗೊಳಿಸುವ ರೀತಿಯ ಆಕ್ರಮಣ ನಡೆಸಿದನು. ನೌಕಾ ಶಕ್ತಿಯ ನಿರ್ಮಾಣ, ಸಾಗರ ಸೇನೆಗೆ ಒತ್ತು ನೀಡಿದನು. ಸಾಮಂತ ವ್ಯವಸ್ಥೆ. ಸ್ಥಳೀಯ ನಾಯಕರಿಗೆ ಅಧಿಕಾರ ನೀಡಿ ಚಂದಾದಾಯ ಮತ್ತು ರಾಜಕೀಯ ನಿಷ್ಠೆ ಪಡೆಯುವ ತಂತ್ರ ಅನುಸರಿಸಿದನು. ತಂತ್ರಗಳು ಮತ್ತು ಯುದ್ಧ ತಂತ್ರ. ಆಕ್ರಮಣ ಮತ್ತು ಚತುರ ರಾಜತಂತ್ರ. ಕೆಲವೆಡೆ ಶಕ್ತಿಯ ಮೂಲಕ ವಿಜಯ ಸಾಧಿಸಿದರೆ ಕೆಲವೆಡೆ ರಾಜತಾಂತ್ರಿಕ ಸಂಬಂಧಗಳನ್ನು ಬಳಸಿದನು. ಸೇನಾಪತಿಯ ಪಾತ್ರ. ಪುಲಿಕೇಶಿಯು ತನ್ನ ನಂಬಿಗಸ್ತ ಸೇನಾನಾಯಕರನ್ನು ಬಳಸಿ ವಿಭಿನ್ನ ದಿಕ್ಕುಗಳಲ್ಲಿ ಮೋರ್ಚೆಗಳನ್ನು ಚಲಾಯಿಸಿದನು.
ತಾಂತ್ರಿಕ ಶಕ್ತಿ, ತಿರುವುಮಾನದ ಹೊರೆಗಳಲ್ಲಿ ತೊಡಗಿಸಿದ ಸೇನೆ, ಕುದುರೆಪಡೆ ಹಾಗೂ ಪಾದಾತಿಗಳು ಅಭಿಯಾನದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಫಲಿತಾಂಶ ಮತ್ತು ಪರಿಣಾಮಗಳು. 1. ಸಾಮ್ರಾಜ್ಯ ವಿಸ್ತರಣೆ. ಪಶ್ಚಿಮ ತೀರದ ಪ್ರಮುಖ ಭಾಗಗಳನ್ನು ಸೇರ್ಪಡೆಗೊಳಿಸಿ ಬದಾಮಿ ಚಾಲುಕ್ಯರು ಸಮುದ್ರ ಸೇನೆ ಹೊಂದಿದ ಶಕ್ತಿಶಾಲಿ ಸಾಮ್ರಾಜ್ಯವಾಗಿ ಬೆಳೆಯಿತು. 2. ವ್ಯಾಪಾರದ ಬೆಳವಣಿಗೆ. ಸಾಗರ ಮಾರ್ಗದ ವ್ಯಾಪಾರವು ಬೆಳೆಯಲು ಅನುಕೂಲವಾದುದರಿಂದ ಆರ್ಥಿಕವಾಗಿ ಬದಾಮಿ ಸಾಮ್ರಾಜ್ಯವು ಶ್ರೀಮಂತವಾಯಿತು. 3. ಧಾರ್ಮಿಕ ಕೇಂದ್ರಗಳ ಬೆಳವಣಿಗೆ. ನಾನಾ ತೀರ್ಥಕ್ಷೇತ್ರಗಳು ಹಾಗೂ ದೇವಾಲಯಗಳ ಅಭಿವೃದ್ಧಿಗೆ ಪುಲಿಕೇಶಿಯು ಪೂರಕವಾಗಿ ಕಾರ್ಯನಿರ್ವಹಿಸಿದನು. 4. ಇತಿಹಾಸದ ಪ್ರಭಾವ. ಪುಲಿಕೇಶಿಯ ವಿಜಯಗಳು ಇತಿಹಾಸದಲ್ಲಿ ಅವನನ್ನು ದಕ್ಷಿಣ ಭಾರತದ ಶಕ್ತಿಶಾಲಿ ಸಾಮ್ರಾಟನಾಗಿಸಿದವು. ಪಲ್ಲವರು ಕೂಡ ಅವನ ಪಶ್ಚಿಮ ತೀರದ ಅಭಿಯಾನವನ್ನು ನೋಯಿಸಿಕೊಂಡು ನಂತರದ ಕಾಲದಲ್ಲಿ ಪ್ರತಿದಾಳಿ ನಡೆಸಿದರು. ಸೌತ್ ಇಂಡಿಯನ್ ರಾಜಕೀಯ ಸಮೀಕರಣದಲ್ಲಿ ಪರಿವರ್ತನೆ. ಇಮ್ಮಡಿ ಪುಲಿಕೇಶಿಯ ಪಶ್ಚಿಮ ತೀರದ ಅಭಿಯಾನವು ದಕ್ಷಿಣ ಭಾರತದ ರಾಜಕೀಯ ಸಮೀಕರಣವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಶ್ರೇಷ್ಠತೆಯ ಪೈಪೋಟಿಯಲ್ಲಿ ಪಲ್ಲವರು, ಪಾಂಡ್ಯರು ಮತ್ತು ಕೆಳಗೆ ಪಾಂಡ್ಯ ಪ್ರದೇಶಗಳ ಕಡೆ ಚಲಿಸುವ ಹುಮ್ಮಸ್ಸನ್ನು ಈ ಅಭಿಯಾನ ಹತ್ತಿರಿಸಿತು.